ನಮಸ್ಕಾರ ರೀ ಜವಾರಿ ಮಂದಿಗೆ, CREATIVE universe ಗೆ ಸ್ವಾಗತ. ನಾ ನಿಮ್ ಜೊತೆಗಿದ್ದೀನಿ ಭರತ್. ಇದು ಪಾಲಿಕೊಪ್ಪ ಅಂತಂದು ಹುಬ್ಬಳ್ಳಿ ಹತ್ರ ಇರೋ ಪಾಲಿಕೊಪ್ಪದಲ್ಲಿ ಶಕ್ತಿಧಾಮಕ್ಕೆ ಇವತ್ತು ಬಂದೇವಿ. ನೋಡ್ಬೋದು, ಇಲ್ಲಿ ಹೈವೇ ಇದೆ, ಹೈವೇ ಮುಂದ್ಗಡೆನೆ ಇದೆ ಈ ದೇವಸ್ಥಾನ. ವಾಹನ ನಿಲುಗಡೆ ಇಲ್ಲಿ ಐತಿ, ಈ ಕಡೆನೂ ಐತಿ. ನಿಮ್ಗೆ ಜಾಗ ಬೇಕಾದಷ್ಟು ಬರ್ಬೋದು ಜನ. ಮದ್ವಿ ಗಿದ್ವಿ ಎಲ್ಲ ಆಗ್ತಾವ ಅನಸ್ತೈತಿ ಇಲ್ಲಿ ಒಳಗಡೆ. ನೋಡ್, ಇದನ್ನೆಷ್ಟೆಲ್ಲ ಜಾಗ ನೋಡಿದ್ರೆ. ಇಲ್ಲಿ ಸ್ಲಿಪ್ಪರ್ ಎಲ್ಲ ಬಿಟ್ಟು ಒಳಗಡೆ ಹೋಗ್ಬೇಕು, ಚಪ್ಪಲ್ ಬಿಟ್ಟು. ಇಲ್ಲೇನ್ ಎಂಟ್ರಿ ಫೀ ಇಲ್ಲ, ಎಲ್ರು ದಯವಿಟ್ಟು ಬನ್ನಿ, ಯಾಕಂದ್ರೆ ಅಷ್ಟು ಜನ ಇಲ್ಲ ಇಲ್ಲಿ. ದೇವಸ್ಥಾನಕ್ಕೆ ಹೋಗುವ ದಾರಿ.
ಇಲ್ಲಿ ನೀವು ನೋಡ್ತಿರೋ ಕಂಬಗಳೇನಿದಾವಲ್ಲ, ಇವುಗಳನ್ನ ಮಧುರೈಯಿಂದ ತರಿಸಿದ್ದಾರೆ. ಸುಮಾರು ಐವತ್ತು ಕಂಬಗಳನ್ನ ಮಧುರೈಯಿಂದ ತರಿಸಿದ್ದಾರೆ.
ಈ ದೇವಸ್ಥಾನವನ್ನ we are L ಕಂಪನಿಯ ಸಂಸ್ಥಾಪಕರು ಆದಂತಹ ವಿಜಯ್ ಸಂಕೇಶ್ ಅವರ ಸಹಭಾಗಿತ್ವದಲ್ಲಿ ಮತ್ತು ಅಷ್ಟೇ ಅಲ್ಲದೆ ಮೂರು ಸಾವಿರ ಆ, ಜನರ ದಾನಿಗಳಿಂದ ಪಡೆದಂತಹ ದಾನದಿಂದ ಕಟ್ಟಿರುವಂತಹ ದೇವಸ್ಥಾನವೇ ಶಕ್ತಿಧಾಮ. ಸಿದ್ಧಾರೂಢ ಮಠ, ಜೈನ ದೇವರ ಮಠ, ಅಷ್ಟೇ ಅಲ್ಲದೆ ಮೂರು ಸಾವಿರ ಮಠ ಅಂತ ಒಳ್ಳೊಳ್ಳೆ ದೇವಸ್ಥಾನಗಳನ್ನ ಹೊಂದಿರೋ ಹುಬ್ಬಳ್ಳಿಯಲ್ಲಿ ಇದೊಂದು ಶಕ್ತಿಧಾಮವನ್ನ ಓಪನ್ ಮಾಡಿದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಇಪ್ಪತ್ತೆರಡರಂದು. ವಿಧುಶೇಖರ ಭಾರತಿ ಎಂಬ ಗುರುಗಳಾದಂತಹ ಶೃಂಗೇರಿ ಶಾರದಾಂಬ ಮಠದ ಗುರುಗಳವರು ಅವ್ರು ಬಂದು ಓಪನಿಂಗ್ ಸೆರೆಮನಿ ಮಾಡಿಕೊಟ್ಟಿದ್ರು. ಒಳಗ್ ಹೋಗೊಂಬರ್ರಿ, ಯಾವ ತರ ಐತಿ ನೋಡೋಣ. ಕದಾ ನೋಡ್ರಿ ಎಷ್ಟ್ ದೊಡ್ಡದೈತಿ. ಆಕ್ಚುಲಿ ಒಳಗೆ ಪರ್ಮಿಷನ್ ಕೊಡವಲ್ರಾಗ್ಯಾರ ಅವ್ರು. ನಾನ್ ಪರ್ಮಿಷನ್ ತೊಗೊಳಕ್ ಟ್ರೈ ಮಾಡಾತೀನಿ, ಬಟ್ ಕೊಡವಲ್ರಾಗ್ಯಾರ ಅವ್ರು. ನೋಡೋಣ ಒಂದ್ಸರಿ, ಇನ್ನೊಂದ್ಸರಿ ಟ್ರೈ ಮಾಡ್ತೀನಿ.
ನಿಮಗ ಗರ್ಭಗುಡಿಯನ್ನ ತೋರಿಸ್ಬೇಕಂತಂದು ಕಿಸೆದೊಳಗೆ ಇಟ್ಕೊಂಡು ವಿಡಿಯೋ ಮಾಡೀನಿ. ದಯವಿಟ್ಟು ಕ್ಷಮಿಸಿ, ವಿಡಿಯೋ ಸರಿ ಬಂದಿಲ್ಲ.
ನೀವು ನೋಡ್ಬೋದು, ಆಗಮ ಶಿಲ್ಪಶಾಸ್ತ್ರದ ಪ್ರಕಾರ ಇದು ದ್ರಾವಿಡ ಶೈಲಿಯಲ್ಲಿ ಈ ಗುಡಿಯನ್ನ ಸ್ಥಾಪನೆ ಮಾಡಲಾಗಿದೆ. ಅಷ್ಟೇ ಅಲ್ಲ, ಏಕಶಿಲೆಯ ವಿಗ್ರಹವನ್ನ ಇಲ್ಲಿ ನಾವು ಕಾಣಬಹುದು. ಶಿವನ ಕೆತ್ತನೆಯನ್ನ ಏಕಶಿಲೆಯಲ್ಲಿ ಕೆತ್ತಿದ್ದಾರೆ ಅನ್ನೋದು ವಿಶೇಷ ಇಲ್ಲಿ.
ಆನಂದೇಶ್ವರನೆಂದೇ ಪ್ರಸಿದ್ಧನಾದ ಏಕಶಿಲಾ ಶಿವನ ವಿಗ್ರಹ. ಈಗ ನೀವು ನೋಡ್ತಿರೋದು ವಿಜಯ ಗಣಪತಿ ಅವರು. ಮುಂದೆ ಬ್ರಹ್ಮಾಂಬಿಕಾ ದೇವಸ್ಥಾನವನ್ನು ನೋಡೋಣ.
ಗೋಶಾಲೆ ಕೂಡ ಐತಿ. ಇದು ಗೋಶಾಲೆ, ಇಲ್ಲೇ ಉಗ್ರಾಣನೂ ಐತಿ. ಆಕ್ಚುಲಿ ಇಲ್ಲಿ ಎಂಟ್ರಿ ಇಲ್ಲ. ಗಿರ್ರ ಹಸುಗಳು, ಜವಾರಿ, ಹ್ಮ್, ಕೆಲವು ಎಚ್ ಎಫ್ ಹಸುಗಳು ಕೂಡ ಇದಾವೆ. ಇಲ್ಲಿನ ವೈಶಿಷ್ಟ್ಯತೆಯನ್ನ ನಾವ್ ಇನ್ನೂ ನೋಡ್ಬೋದು. ಹಳೆಯ ಕಾಲದಲ್ಲಿ ಯಾವ ತರ ದೇವಸ್ಥಾನದಲ್ಲಿ ಪುಷ್ಕರಣಿಗಳಂತಹ ಬಾವಿಗಳನ್ನ ನೋಡ್ಬೋದು ಮತ್ತು ಆ, ನೃತ್ಯಗಳನ್ನ ಮಾಡ್ಲಿಕ್ಕೋಸ್ಕರ ಸ್ಟೇಜ್ ಮಾಡಿರ್ತಾರೆ, ಅದನ್ನು ಕೂಡ ನಾವಿಲ್ಲಿ ನೋಡ್ಬೋದು. ನಾನು ನಿಮ್ಗೆ ತೋರಿಸ್ತೀನಿ. ಬಯಲು ರಂಗಮಂದಿರವನ್ನ ಇಲ್ಲಿ ಮಾಡ್ಯಾರ. ಹಳೆ ದೇವಸ್ಥಾನದೊಳಗೆ ಹೆಂಗ ಪುಷ್ಕರಣಿಗಳು ಇರ್ತಾವ ಹಂಗ ಇಲ್ಲಿ ಕಟ್ಟ್ಯಾರ ನೋಡ್ರಿ ಇಲ್ಲಿ. ಬಟ್ ಈ ಚಿಲ್ಲರೆ ಕಾಯಿನ್ ಎದಕ್ ಹಾಕ್ತಾರ ಅಂತ ನನಗ್ ಗೊತ್ತಿಲ್ಲ. ಇದರ ಇತಿಹಾಸ ಹಲವು ಹಲವು ವರ್ಷಗಳಿಂದ ಬಂದಂತ ಇತಿಹಾಸ ಇದನ್ನ ಇದ್ನ ಹಿಂಗ ಮುಂದುವರ್ಸ್ಕೊಂಡ್ ಬಂದಿರಿ.
ಈ ವಿವರ್ಸ್ ನೋಡಿದ್ರೆ ಬಂದು ಹೋಗಿ ತಗೊಂಡ್ ಹೋಗ್ತಾರ.
ಬಾಳ ಖುಷಿ ಆಕೈತಿ ನನಗ ಹಿಂಗೆಲ್ಲ ರೊಕ್ಕ ರೊಕ್ಕ ತಂತಂದ್ ಒಯ್ಯೋದು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಮಧುರೈನ ಐವತ್ತು ಶಿಲ್ಪಿಗಳನ್ನ ಕರೆಸಿ ಕಟ್ಟಿಸಿರುವಂತ ದೇವಸ್ಥಾನ ಇದೆ. ಅದರಲ್ಲಿ ಸ್ಥಪತಿ ಅನ್ನೋರು ಮುಖ್ಯವಾದ ಶಿಲ್ಪಿಗಳು. ಆ, ತಮಿಳ್ನಾಡಿಂದ ಬಂದು ಇಲ್ಲೆಲ್ಲ ಎಷ್ಟ್ ಚೆನ್ನಾಗಿ ಕಟ್ಟಿದ್ದೀರಿ, ಧನ್ಯವಾದಗಳು. ಇಲ್ಲಿ ಕಲ್ಲುಗಳನ್ನ ನೋಡ್ತಿರ್ಬೋದು, ಇವುಗಳನ್ನ ದೊಡ್ಡಬಳ್ಳಾಪುರದಿಂದ ತರಿಸಿದಾರ. ಅಷ್ಟೇ ಅಲ್ಲದೆ ಕರಿ ಕಲ್ಲುಗಳನ್ನ ವಲಜಾಬಾದ್, ತಮಿಳ್ನಾಡಿನ ವಲಜಾಬಾದಿಂದ ತರಿಸಿದಾರ. ಮತ್ತೆ ನೋಡ್ತಿರ್ಬೋದು ಅಲ್ಲಿನ ಕಳಸ ಮತ್ತು ಪ್ರಭಾವಳಿಗಳನ್ನ ಎಲ್ಲಿಂದ ತರ್ಸ್ಯಾರ ಹೇಳ? ಕುಂಭಕೋಣಂ.
ಕುಂಭಕೋಣಂ.
ಹ್ಮ್ ಕುಂಭ
ಕುಂಭಕೋಣಂ.
ಹಾ, ಕುಂಭಕೋಣಂಯಿಂದ ಪ್ರಭ ಪ್ರಭಾವಳಿಗಳನ್ನು ಮತ್ತೆ ಕಳಸಗಳನ್ನ ತರಿಸಿದ್ರು. ಇದು ಇಲ್ಲಿನ ಇತಿಹಾಸ. ಮುಂದೆ ನನ್ ಅಲ್ಲ ಮುಂದ್ ನನ್ ಮಕ್ಕಳ ಮರಿ ಮೊಮ್ಮಕ್ಕಳ, ನಿನ್ನ ಮಕ್ಕಳ ಮರಿ ಮೊಮ್ಮಕ್ಕಳ ಹುಟ್ಟದಾಗ ಈ ವಿಡಿಯೋನ ಯೂಟ್ಯೂಬ್ನ್ಯಾಗ ನೋಡ್ತಾರೋ, ನಾ ಇತಿಹಾಸಕ್ಕೆ ಕಾರಣ ನಾನ್ ಆಗ್ತೀನಿ.
ಇಲ್ಲಿ ಗೋಶಾಲೆ ಐತಿ. ಗೋಶಾಲೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಬರುವ ಭಕ್ತಾದಿಗಳಿಗೆ ಮಧ್ಯಾಹ್ನ ಪ್ರಸಾದ ವ್ಯವಸ್ಥೆ ಇರುತ್ತದೆ.
ಹೊಳ್ಳಿ ಈಗ ನೆಕ್ಸ್ಟ್ ಇನ್ನೊಂದು ಶಂಕರಾಚಾರ್ಯರದ ಮೂರ್ತಿ ಮಾಡೋರು ಅದಾರ.
ಎಲ್ಲಣ್ಣ?
ಆದಿ ಶಂಕರಾಚಾರ್ಯರದ ಗೋಶಾಲೆ ಇದೆಯಲ್ಲ, ಅದ್ರ ಮುಂದ್ಗಡೆ.
ಆ ಕಡೆ, ಹಾ ಗೋಶಾಲೆ ಕಡೆನಾ? ಅಲ್ಲಿ ರಂಗಮಂದಿರ ಅದನ್ನ ನೋಡಿದ್ವಿ.
ಹಾಂ, ಅದ್ರ ಮುಂದ್ಗಡೆ. ಹಾಂ, ರಂಗಮಂದಿರ ಇದೆಯಲ್ಲ, ಅದರಿಂದ ಸ್ವಲ್ಪ ಈ ಕಡೆ ಅಲ್ಲಿ ಆದಿ ಶಂಕರಾಚಾರ್ಯರದ ಒಂದು ಮೂರ್ತಿ ಮಾಡೋರು ಅದಾರ.
ಹಾ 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 ಮೂರ್ತಿ ಇದೆಯಾ? ಹಾ ಹಾ ನೆಕ್ಸ್ಟ್ ಮಾಡೋರು ಇದಾರೆ.
ಹ್ಮ್ ಮಾಡ್ದಲ್ಲ, ಮಾಡ್ತಾ ನೆಕ್ಸ್ಟ್ ಮಾಡ್ತಾರೆ. ಹ್ಮ್
ಈಗ ಇದನ್ನ ಸ್ಥಾಪನೆ ಮಾಡಿದವರು
ಸ್ಥಾಪನೆ ಮಾಡಿದವರು ಯಾರೆಲ್ಲ ಮುಖ್ಯಸ್ಥರು ವಿಜಯ ಸಂಕೇಶ್ವರ ಅವರು.
ಮುಖ್ಯಸ್ಥರು ಅವ್ರು. ಹಾ ಅವ್ರು
ಅವ್ರು ಮಾಡಿ ಶ್ರೀ ಶೃಂಗೇರಿ ಮಠಕ್ಕೆ ದಾನ ಮಾಡಿದ್ದಾರೆ. ಹೌದು.
ಒಟ್ಟ ಹಂಗಂದ್ರ ಮದ್ವಿ ಎಲ್ಲ ನಡೀತಾವ ಇಲ್ಲಿ.
ಮದುವೆ ಎಲ್ಲ.
ಹಾ ಮಧ್ಯಾಹ್ನ ನಾನು ಮದ್ವಿ ಮಧ್ಯಾಹ್ನ ಊಟ ಇಲ್ಲೇ ಇರ್ತೈತಿ ಹನ್ನೆರಡುವರೆಯಿಂದ ಒಂದೂವರೆಗೆ.
ಹ್ಮ್
ಬೇಕಂದ್ರ ನೀವು ಇಲ್ಲಿ ತಡಸ ಆ ಕಡೆ ಎಲ್ಲ ಎಲ್ಲ yallapura ಶಿರಸಿ ಆ ಕಡೆ ಎಲ್ಲ ಹೋಗಿ ಬರೋವಾಗ ಡೈರೆಕ್ಟ್ ಮಧ್ಯಾಹ್ನ ಇಲ್ಲೇ ಬಂದು ಊಟಾನು ಮಾಡ್ಕೋಬಹುದು, ಭೋಜನ ವ್ಯವಸ್ಥೆ ಇರ್ತೈತಿ. ಅಷ್ಟ ಅಲ್ದನ ಮದಿವಿನೂ ಕೂಡ ಇಲ್ಲೇ ನಡೀತಾವಂತ. ಯಾರ ಮದ್ವಿ ಮಾಡ್ಕೊಳ್ಳೋರಿದ್ರ ಇಲ್ಲಿ ಬಂದು ಬುಕ್ ಮಾಡ್ಕೊಂಡ್ ಮೊದ್ಲ ಬಾಡ್ಗಿ ಬಾಡಿಗೆ ಕಟ್ಕೊಂಡು, ಹ್ಮ್ ಬಾಡಿಗೆ ಇರ್ತೈತಿ ಮತ್ತ ಹಂಗ ಹಂಗ ಇರಲ್ಲ. ಮತ್ತೆ ಬರೇ ಊಟ ಅಷ್ಟ ಮಾಡಿ ಹೋಗ್ಬ್ಯಾಡ್ರಿ, ದಯವಿಟ್ಟು ದಾನ ಧರ್ಮನು ಮಾಡ್ರಿ ಆ, ಅಂತ ನಿಮ್ ಕೇಳ್ಕೊಳ್ತೀನಿ. ಮತ್ತೆ ಅಷ್ಟ ಅಲ್ಲ, ಇಲ್ಲಿ ಬಂದ್ರ ಸ್ವಚ್ಛ ಇಟ್ಕೋಬೇಕ್ರಿ ದಯವಿಟ್ಟು. ಎಷ್ಟ್ ಸ್ವಚ್ಛ ಇಟ್ರ ಇದನ್ನ ಗುಟಕಾ ತಿಂದು ಉಗುಳಿ ಪಚ್ ಪಚ್ ಎಲ್ಲ ಉಗುಳಿ ಹೊಲಸ್ ಎಬ್ಸಾಕ್ ಹೋಗ್ಬ್ಯಾಡ್ರಿ.
ಏನ?
ದಯವಿಟ್ಟು ಕ್ಲೀನ್ ಇಟ್ಟು ಹೋಗ್ರಿ ಬಂದ್ರ.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ? ಮಾಡಲ್ಲ ಅಂತ ಹೇಳಿದ್ಮೇಲೆ ತಿರ್ಗಾ ಕೇಳದ್ ನೀನು.
ನವಗ್ರಹಗಳು ಇವೆ. ಸಾಯಂಕಾಲ ಸೀನ್ ಯಾವ ತರ ಐತಿ ನೋಡ್ರಿ.
ವಾತಾವರಣ ಬಾಳ ಸೈಲೆಂಟ್ ಐತಿ. ಇಲ್ಲಿ ಧ್ಯಾನ ಮಗ್ನನಾಗ್ಬೇಕಂತ ಆಸೆ ಆದೈತಿ. ಒಂದ್ ಎರಡ್ ನಿಮಿಷ ಸೈಲೆಂಟ್ ಆಗಿ ಇಲ್ಲೇ ಕೂತ್ಕೊಂಡ್ ತಪಸ್ ಮಾಡ್ತೀನಿ, ಒಳ್ಳೆ ಹುಡುಗಿ ಸಿಗ್ಲಿ ಅಂತಂದು. ಹಾ, ಒಂದೆ ನಿನಗೊಂದೆ, ನಿನಗೆ ಎರಡು ಸಿಗ್ಲಿ. ಏ ಏ, ಇರ್ಲಿ ಸಿಗೋದ್ ಸಿಗ್, ಏ ಇರ್ಲಿ ಇಲ್ಲಿ ಇಲ್ಲಿ ಇಟುಗ ಯಾವತ್ತು ಒಲ್ಲೆ ಅನ್ಬಾರ್ದೆ. ನಾ ಧ್ಯಾನ ಮಾಡಿ ವರ ಕೊಡ ಸಾತೀನಿ ನಿನಗೆ. ನನಗೆ ಚಿರಋಣಿ ಆಗಿರ್ಬೇಕು ನೀ. ಓಕೆ. ಓಂ ಭೂರ್ಭುವಸ್ವಹಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಕಥೆಯಲ್ಲಿ ಬಾಳ ಮುಂದೋಗಿದೀಯ. ನಡಿ, ಕಾಯ್ತಿರ್ತಾಳ ನಿಮ್ ಹುಡುಗಿ, ಚಾ ಮಾಡಿಟ್ಟಿರ್ತಾಳ.
ಫೋಟೋ ಕಳಿಸ್ಲಿಲ್ಲ ಅಂದ್ರ ನನ್ ನೀವ ಮರ್ಡರ್ ಮಾಡ್ದ.
ಸಾರಿ, ಏನ್ ಆತಿಲ್ಲ.
ಇದಕ್ ಸಾಕ್ಷಿ ವಿಡಿಯೋನಲ್ರಿ ಫ್ರೀ ಫೈರ್, ಬರೀ ಫ್ರೀ ಫೈರ್ ಆಡ್ತಾನ್ರಿ ಇವ.
ನಾ ಬ್ಯಾರದ್ರ ಜೀವನದಾಗ ಅಲ್ಲೋ ಬಾಯ್, ನಾ ಬ್ಯಾರೆ ಜೀವನದಾಗ ಆಟಾಡಲ್ಲ, ಗೇಮ್ ಆಟಾಡ್ತಾನೆ.
ನನಗ್ ಲಾಗ್ ಮಾಡಕ್ ಕೊಡವಲ್ಲ ಇವ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ. ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಮುಂದಿನ ವಿಡಿಯೋದಾಗ ವರೂರಿನ ಜೈನ ಧರ್ಮದ ನವಗ್ರಹ ದೇವಸ್ಥಾನದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್ ಜವಾರಿ ಮಂದಿಗೆ ನಮಸ್ಕಾರ.
ಬಾಯ್ ಬಾಯ್.